Hi all, welcome back to Ranjitha YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಸೊ ಪ್ಲೀಸ್ ದಯವಿಟ್ಟು ಗಾಯ್ಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನೋಡೋಣ ಬನ್ನಿ ಯಾವ ರೀತಿ ನಾವು ಇವತ್ತು ಹೊರಗಡೆ ಔಟ್ಸೈಡಲ್ಲಿ chiken biriyani ಮಾಡ್ತಾಯಿದ್ವಿ.
ಸೊ ನಾಟಿ ಸ್ಟೈಲ್ ಬಿರಿಯಾನಿ ಯಾವ ರೀತಿ ಮಾಡೋದು ಈಸಿಯಾಗಿ ಅಂತ ನೋಡ್ಕೊಂಡು ಬರೋಣ.
ತುಂಬ ಟೇಸ್ಟಿಯಾಗಿ ಬರುತ್ತೆ, ತುಂಬ ಈಸಿಯಾಗೂ ಮಾಡ್ಕೋಬೋದು. ರುಬ್ಬಬೇಕು ಮತ್ತು ಮಿಕ್ಸಿಗೆ ಹಾಕಬೇಕು ಅನ್ನೋದೇನಿರಲ್ಲ.
ಡೈರೆಕ್ಟಾಗಿ ಎಣ್ಣೆಲಿ ಫ್ರೈ ಮಾಡಿಕೊಂಡ್ರೆ ಸಾಕು. ಈಗ ನೋಡಿ, ಒಂದು 15 kg ತಪ್ಪಲೆ ಒಲೆ ಮೇಲೆ ಇಟ್ಟಿದ್ದೀನಿ. ಒಲೆ ಹಚ್ಚಿದೆ. ಒಲೆ ಹಚ್ಚಿ ಅದಕ್ಕೆ ಒಂದು KG ಎಣ್ಣೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸಾಕು, ಎಣ್ಣೆ ಏನು ಬೇಡ. 4 kg chicken, 4 kg ರೈಸ್ಗೆ 1 kg ಎಣ್ಣೆ ಆ್ಯಡ್ ಮಾಡಿಕೊಂಡು, ಹಸಿಮೆಣ್ಸಿಕಾಯಿ ಹಚ್ಚಿಲ್ಲ, ಅದೇ ರೀತಿ ಹಂಗೆ ಆ್ಯಡ್ ಮಾಡಿಕೊಂಡು ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಒಂದೆರಡು kg ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಈರುಳ್ಳಿನೂ ಆ್ಯಡ್ ಮಾಡಿಕೊಂಡು,
ಜೊತೆಗೆ ಪಲಾವ್ ಮಿಕ್ಸು, ಯಾಲಕ್ಕಿ ಜಜ್ಜಿಬಿಟ್ಟು ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಟೊಮೊಟೊನೂ ಆ್ಯಡ್ ಮಾಡಿಕೊಂಡು ನೀಟಾಗಿ ಟೊಮೊಟೊ ಆಲ್ಮೋಸ್ಟ್ ಸ್ಮೂತ್ ಆಗಬೇಕು ಫುಲ್ಲು. ಟೊಮೊಟೊನೇ ಗ್ರೇವಿ ಒದಗೋದು, ಅದಕ್ಕೋಸ್ಕರ ಹೇಳ್ತಿರೋದು. ನೀವೆಂದೇ ಬಿರಿಯಾನಿ ಮಾಡಿದ್ರೂ ರುಬ್ದೇನೆ ಇದೊಂದು ಟಿಪ್ಸ್ ಯೂಸ್ ಮಾಡಿ. ಟೊಮೊಟೊ ಆದಷ್ಟು ಫುಲ್ಲು ನೀಟಾಗಿ ಎಣ್ಣೆಯಲ್ಲಿ ಸ್ಮೂತ್ ಆಗೋವರೆಗೂ ಫ್ರೈ ಆಗಬೇಕು. ಈಗ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಆ್ಯಡ್ ಮಾಡಿಕೊಂಡು ಫ್ಲೇವರ್ಗೆ ಅಂತ ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ. ಲಾಸ್ಟ್ವರೆಗೂ ಇನ್ನೂ ಸ್ವಲ್ಪ ಇರಿಸಿದ್ದೀವಿ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
2 kg tomato ಆದರೆ ಸಾಕು, ಸೂಪರಾಗಿ ಬರುತ್ತೆ.
ತುಂಬ ಸಖತ್ತಾಗಿ ಬರುತ್ತೆ. ಮಿಸ್ ಮಾಡದೆ ನೀವು ಒಮ್ಮೆ ಈ ರೀತಿ ಮನೇಲಿ ಟ್ರೈ ಮಾಡಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು 3 ಪ್ಯಾಕೆಟ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಏನು ಬೇಡ, ಒಂದು ಪ್ಯಾಕೆಟ್ ಬರುತ್ತಲ್ಲ ಒಂದು 10 ರೂಪಾಯಿದೊಂದು, ಆ ಪ್ಯಾಕೆಟಲ್ಲಿ 3 ಪ್ಯಾಕೆಟ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಈಗ ನೀಟಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ನೋಡಿ, ಒಲೆ ಮೇಲೆ ಮಾಡೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈಗ ಒಂದು 1/4 ಲೀಟ್ರು ಮೊಸರು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ, ಜಾಸ್ತಿ ಬೇಡ ಅಂತ ಸಾಕು. ಈಗ ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನ್ ಅರಿಶಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಒಂದು 6 ಟೇಬಲ್ ಸ್ಪೂನ್ ಖಾರದ ಪುಡಿ ಆ್ಯಡ್ ಮಾಡಿಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ಗರಂ ಮಸಾಲ, ಒಂದು ಪ್ಯಾಕೆಟ್ ಗರಂ ಮಸಾಲ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಟೊಮೊಟೊ ನೋಡಿ ಎಷ್ಟು ಸ್ಮೂತಾಗಿ ಫ್ರೈ ಆಗಿದೆ ಅಂತ.
ನೋಡಿ, ಈ ರೀತಿ ಟೊಮೊಟೊ ಸ್ಮೂತಾಗಿ ಫ್ರೈ ಆಗಿ ಈ ರೀತಿ ಎಣ್ಣೆ ಬಿಡಬೇಕು. ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡಿಕೊಳ್ಳೇಬೇಕು. ಟೇಸ್ಟ್ ಬರುತ್ತೆ, ಗ್ರೇವಿನೂ ಒದಗುತ್ತೆ. ಈಗ 4 kg ಚಿಕನ್ನ ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಆದಷ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದೆರಡು ಇಡೀ ಉಪ್ಪು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. 4 kg chicken, 4 kg ಅಕ್ಕಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಎರಡು ಇಡೀ ಉಪ್ಪು ಆ್ಯಡ್ ಮಾಡಿಕೊಂಡು ಈಗ ನೋಡಿ, ಇದರಲ್ಲೇ ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ಒಂದು ಇದರಲ್ಲಿ ಅಳತೆ ಮಾಡಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ, ನೀರು ಹಾಕ್ಕೊಳ್ಳೋದಕ್ಕೂ ಸರಿಯಾಗಿರುತ್ತೆ ಅಂತ. ಅಕ್ಕಿನೂ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. 4 kg ಹಿಡಿಯುತ್ತೆ ಇದಕ್ಕೆ. ನೋಡಿ, ಇದಕ್ಕೆ ಒಂದು ಫುಲ್ ಹಾಕಿದ್ರೆ ಒಂದೂವರೆ ಹಾಕ್ಕೊಂಡ್ರೆ ಸಾಕು. 2 ಹಾಕೋದ್ರಿಂದ ಇದು ಸೋನಾ ಮಸೂರಿ ಅಕ್ಕಿ, 2 ಹಾಕಿದ್ರೆ ಮತ್ತೆ ಅನ್ನ ಮೆತ್ತಗಾಗ್ಬಿಡುತ್ತೆ. ಒಂದೂವರೆ ಹಾಕಿದ್ರೆ ಸಾಕು. ಗ್ರೇವಿಲಿ ಬೇರೆ ಎಣ್ಣೆ ಗ್ರೇವಿ ಎಲ್ಲ ಇರುತ್ತಲ್ವ, ಒಂದೂವರೆ ಹಾಕಿದ್ರೆ ಸಾಕು. ಇಲ್ಲ ಒಂದು ಕಾಲು ಹಾಕಿದ್ರೆ ಸಾಕು. ಇನ್ನು ಸ್ವಲ್ಪ ಉದುದ್ರಾಗ ಬೇಕು ಅಂದರೆ ನಾನು ಒಂದೂವರೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಎಷ್ಟು ಟೇಸ್ಟಿಯಾಗಿ ಸೂಪರಾಗಿ ಕ್ರಿಸ್ಪಿಯಾಗಿ ಬರುತ್ತೆ ಅಂದರೆ ನೀವು ಒಮ್ಮೆ ಮರಿದೆ ಮಿಸ್ ಮಾಡದೆ ಮನೇಲಿ ಈ ರೀತಿ ಟ್ರೈ ಮಾಡಿ ನೋಡಿ. ಈಗ ಪ್ಲೇಟ್ ಮುಚ್ಚಿ ಒಂದು 10 ನಿಮಿಷ ಬಿಡ್ತಾಯಿದ್ದೀನಿ. ಫುಲ್ ಉರಿ ಇಟ್ಟಿದ್ದೀವಿ. ಒಂದು 10 ನಿಮಿಷ ಆಗಿದೆ. ಈಗ ಒಂದು ಸಲ ತಿರುಗಿಸ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯವರು ತಿರುಗಿಸ್ತಾ ಇದ್ದಾರೆ, ಜಾಸ್ತಿ ಇದೆಯಲ್ಲ ತಿರುಗಿಸೋಕ್ಕಾಗೋದಿಲ್ಲ ಅಂತ. ಈಗ ನೋಡಿ, ಕುದಿ ಬರ್ತಾ ಇದೆ. ನಮ್ಮ ಅಕ್ಕೋರು ಒಂದು ಸಲ ನೋಡ್ತಿದ್ದಾರೆ ಯಾವ ರೀತಿ ಆಗಿದೆ ಮತ್ತೆ ಅಂತ. ಚೆನ್ನಾಗಾಗುತ್ತೆ, ಸೂಪರಾಗುತ್ತೆ ಅಂತ ಅವರು ಹೇಳಿ ಪ್ಲೇಟ್ ಮುಚ್ಚಿ ಒಂದು 10 ನಿಮಿಷ ಬಿಡ್ತಿದ್ದಾರೆ. ಈಗ ನೋಡಿ, 10 ನಿಮಿಷ ಆಗಿದೆ. ಈಗ ಒಂದು ಮುಕ್ಕಾಲು ಭಾಗ ರೈಸ್ ಆಗಿದೆ, ನೋಡ್ತಾ ಇರ್ಬೋದು. ಈಗ ಮೇಲೆ ಇನ್ನೂ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇತ್ತಲ್ವ, ಅದನ್ನು ಈಗ ಮೇಲೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಫುಲ್ಲು ಒಂದು ಸಲ ಫೈನಲಿ ತಳದಿಂದ ಮೇಲೆ ಎಲ್ಲ ನೀಟಾಗಿ ತಿರುಗಿಸ್ತಿದ್ದಾರೆ. ಏನಾದರೂ ಒಂದೇ ಸೈಡು ಮಸಾಲೆ ಇದ್ದರೆ ಆಯಿತು ಅಂತ ನೀಟಾಗಿ ತಿರುಗಿಸ್ತಾ ಇರು ಅಂತ ಹೇಳ್ತಾ ಇದ್ದೆ, ತಿರುಗಿಸ್ತಿದ್ದಾರೆ. ಸೊ ಫೈನಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಉರಿಯೆಲ್ಲ ತೆಗೆದುಬಿಟ್ಟಿದ್ದೀವಿ, ಮತ್ತು ತಳ ಸೀದ್ಬಿಡುತ್ತೆ ಅಂತ. ಒಲೆ ಮೇಲೆ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಫೈನಲಿ ನೀವು ನೋಡ್ಬೋದು. ಸೊ ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಸಿಂಪಲ್ಲಾಗಿ ರುಬ್ದೇನೆ ಇಷ್ಟು ಟೇಸ್ಟಿಯಾಗಿ ಬಿರಿಯಾನಿ ಮಾಡೋದು ಅಂತ ನಾಟಿ ಸ್ಟೈಲಲ್ಲಿ. Thank you for watching. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಪ್ಲೀಸ್ ಗಾಯ್ಸ್ ಸಪೋರ್ಟ್ ಮಾಡಿ. Thank you friends, thank you all.